ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸುಮಾರು 8 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಈ 8 ಹುದ್ದೆಗಳು ಯಾವ್ಯಾವ ಹೈಸ್ಕೂಲಲ್ಲಿ ಕಾಲ್ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ಮೊದಲೇ ನೋಡ್ತಾ ಬರೋದಾಗಿತ್ತು ಅಂತಂದರೆ ಬಲವಂತರಾಯ್ ವರಾಳೆ ಶಿಕ್ಷಣ ಸಂಸ್ಥೆ ಬೀದರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕರ ನೇಮಕಾತಿ ಕರೆದಿದ್ದಾರೆ. ಸಹ ಶಿಕ್ಷಕರು BA B.Ed ಆಗಿರಬೇಕು. ಒಂದು ಹುದ್ದೆ ಇದೆ, ಅದು ಕನ್ನಡ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಪರಿಶಿಷ್ಟ ಜಾತಿ 1 ಅಂತ ಕೊಟ್ಟಿದ್ದಾರೆ. ಓಕೆ, ಪರಿಶಿಷ್ಟ ಜಾತಿಯಲ್ಲಿ ಇತರೆ ಅಂತ ಬರ್ತಾರೆ, ಆದರೆ ಇದರಲ್ಲಿ ಮತ್ತು ಇದರಲ್ಲಿ ಮಹಿಳೆ ಅಂತ ಬರೋದಿಲ್ಲ, ಹೀಗಾಗಿ ಇತರೆ ಅಂತ ಕೊಟ್ಟಿದ್ದಾರೆ. ಯಾರ ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟು ಈ ಒಂದು ಕ್ಯಾಟಗರಿಯಲ್ಲಿ ಬರ್ತಾರೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಸಲ್ಲಿಸಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟು 2 ಸೆಟ್ಟು ಡಾಕ್ಯುಮೆಂಟೇಷನನ್ನು ಒಂದು ಶಿಕ್ಷಣ ಸಂಸ್ಥೆಗೆ, ಇನ್ನೊಂದು DDPIಗೆ ಕಳಿಸ್ಬೇಕಾಗುತ್ತೆ. ಎಲ್ಲವನ್ನ ಜೆರಾಕ್ಸ್ ಸೆಟ್ ಅಟೆಸ್ಟೆಡ್ ಮಾಡಿದಂಥ ಡಾಕ್ಯುಮೆಂಟನ್ನು ಕಳಿಸಬೇಕು ಅಂತ ಕೊಟ್ಟಿದ್ದಾರೆ. ಅಲ್ಲಿ ಡಿಮ್ಯಾಂಡ್ ಡ್ರಾಫ್ಟ್ ಸಹಿತ ಕೊಟ್ಟಿದ್ದಾರೆ. 1000 ರೂಪಾಯಿ DDಯನ್ನು ನೀವು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ವಿಳಾಸ ಎಲ್ಲ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಈ ನಂಬರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ, ನೀವು ಇದನ್ನು ಸ್ಕ್ರೀನ್ಶಾಟನ್ನು ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ನೀವು ಆ ಶಾಲೆಗೆ ಕನೆಕ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಹುದ್ದೆ ಅಂತಂದರೆ ಬೇಲೂರು ಜಾಲಿಹಾಳ್ ಭಾಗದ ವಿದ್ಯಾವರ್ಧಕ ಸಂಘ ಬೇಲೂರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಹುದ್ದೆ ಇದೆ. ಸಹ ಶಿಕ್ಷಕರು ಹಿಂದಿ ವಿಷಯ ಇದೆ, BA B.Ed ಆಗಿರಬೇಕು, ಪರಿಶಿಷ್ಟ ಜಾತಿಗೆ ಕೊಟ್ಟಿದ್ದಾರೆ. ಇಲ್ಲೂ ಸಹಿತ 54,000ದಿಂದ ಸ್ಯಾಲ್ರಿ ಇದೆ. ಇದನ್ನು 6/12/2024ಕ್ಕೆ ಇವರು ಏನೋ ಕೊಟ್ಟಿದ್ದಾರಂತೆ. ಇದನ್ನು ಸಹಿತ ನೀವು ಪೇಪರಲ್ಲಿ ಬಂದಂಥದ್ದು. ಇಲ್ಲಿಯೂ ಸಹಿತ 1000 ರೂಪಾಯಿ DDಯನ್ನು ಒಂದು ಸಂಸ್ಥೆಗೆ ತೆಗೆದು ಎರಡು ಸೆಟ್ ಡಾಕ್ಯುಮೆಂಟನ್ನು ಕಳಿಸ್ಬೇಕಾಗುತ್ತೆ. ಇದನ್ನು ಸಹಿತ ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಆ ಒಂದು ಸಂಸ್ಥೆಗೆ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಅಂತಂದರೆ ಸುಜಾತ ವಿದ್ಯಾವರ್ಧಕ ಸಂಘ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಇಲ್ಲಿ 3 ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. 29/11/2024ಕ್ಕೆ ಕಾಲ್ ಮಾಡಿದಂಥದ್ದು. ಇಲ್ಲಿ ಕೊಟ್ಟಿದ್ದಾರೆ, ಶಾಲೆ ಹೆಸರನ್ನು ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳು 3 ಇದೆ. ಒಂದು ಹುದ್ದೆ ಪರಿಶಿಷ್ಟ ಜಾತಿಗೆ, ಇನ್ನೊಂದು ಹುದ್ದೆ ಸಾಮಾನ್ಯ, ಇನ್ನೊಂದು ಹುದ್ದೆ ಪ್ರವರ್ಗ 1ಕ್ಕೆ ಕೊಟ್ಟಿದ್ದಾರೆ. ಓಕೆ, ಇಲ್ಲೇನಿದೆ, ಇದು SSLC, PUC ಸಾಹಿತ್ಯ ವಿದ್ಯಮಾನ ವಿದ್ಯುಕ್ತ ವ್ಯಾಕರಣಶಾಸ್ತ್ರ ಇಲ್ಲೇನೋ ಕೊಟ್ಟಿದ್ದಾರೆ. ಇದನ್ನು ನೋಡ್ಕೊಳ್ಳಿ. ಇದನ್ನು ನೋಡಿಕೊಂಡು ನೀವು ಅರ್ಜಿಯನ್ನು ಹಾಕ್ಬೋದು. ಓಕೆ, ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಸರ್ವೋದಯ ವಿದ್ಯಾಸಂಸ್ಥೆ ತಿಪಟೂರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಸಹಿತ 3 ಹುದ್ದೆಗಳಿದಾವೆ. ಮಾಧ್ಯಮ ಕನ್ನಡ ಇದೆ, ವಿಷಯ ಕನ್ನಡ, ಇಂಗ್ಲೀಷು, ವಿಜ್ಞಾನ CBZ. ಒಂದು ಪರಿಶಿಷ್ಟ ಜಾತಿ, ಒಂದು ಸಾಮಾನ್ಯ, ಒಂದು ಪರಿಶಿಷ್ಟ ಪಂಗಡಕ್ಕಿದೆ. ಇಲ್ಲಿ ಸಹಿತ ನೀವೇನು ಮಾಡೋರಿ, ಅವರು 25ನೇ ತಾರೀಕಿಗೆ ಕೊಟ್ಟಿದ್ದಾರೆ. 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ? ಅರ್ಜಿಯನ್ನು ಸಲ್ಲಿಸಬೇಕು. ಹೀಗಾಗಿ ಇಂಟ್ರೆಸ್ಟ್ ಇದ್ದಂಥ ಕ್ಯಾಂಡಿಡೇಟು ಇದನ್ನೂ ಸಹಿತ ಸ್ಕ್ರೀನ್ಶಾಟ್ ಹೊಡ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಿ ಅಥವಾ ಆ ಸಂಸ್ಥೆಗೆ ಹೆಂಗಾದರೂ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. Okay, thank you.